ಮುಸ್ಲಿಮರ ಒಂದು ಅತಿಕ್ರಮಣ ಅಂತ ಏನಾಗುತ್ತೋ ಆ ಸಂದರ್ಭದಲ್ಲಿ ದೇವಸ್ಥಾನಗಳ ರಕ್ಷಣೆಯನ್ನು ಮಾಡೋದಕ್ಕೆ ಅಂದ್ಬಿಟ್ಟನೆ ಈ ರೀತಿ ಬಂದು ಗೋಪುರಗಳನ್ನು ಕಟ್ಟೋದು ಮತ್ತೆ ಅದ್ರ ಸುತ್ತ ಬಂದು ಫೋರ್ಟಿಫಿಕೇಶನ್ ಅಥವಾ ಕೋಟೆಗಳನ್ನ ಕಟ್ಟೋ ಒಂದು ಪದ್ಧತಿ ಶುರು ಆಗಿರುತ್ತೆ. ಹಿಂದೆ ಬಂದು ನಮ್ಮ ಹೊಯ್ಸಳರು ಗುಡಿಗಳು ಬಂದು ಏನು ಬಳಪದ ಕಲ್ಲಿನಲ್ಲಿ ಕಟ್ತಾ ಇದ್ರು, ಆ ಬಳಪದ ಕಲ್ಲಿನಿಂದ ಕಟ್ಟಿದಂಥ ದೇಗುಲಗಳನ್ನ ನಾಶ ಮಾಡೋದು ತುಂಬಾನೇ ಸುಲಭ ಆಗಿತ್ತು. ಹಾಗಾಗಿ ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಬಂದು ಭಗ್ನ ಆಗದೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಬಂದು ಹಾರ್ಡ್ ಗ್ರಾನೈಟ್ನ ಬಳಸ್ತಾರೆ. ಅದಕ್ಕೆ ಒಂದು ನೈಜವಾದ ಉದಾಹರಣೆ. ಹಾಗೂ ಈ ಕಂಬವನ್ನು ಕೂಡ ನೀವು ನೋಡ್ಬೋದು, ತುಂಬಾ ಒಂದು ಸೂಕ್ಷ್ಮವಾಗಿರುವಂಥ ಕಂಬ. ಈ ತ್ರಿಕೂಟಾಚಲ ಗುಡಿಯ ಪ್ರಮುಖ ಆಕರ್ಷಣೆ ಯಾರು ಅಂದ್ರೆ ಅದು ಲಕ್ಷ್ಮೀ ನರಸಿಂಹ. ಈ ಲಕ್ಷ್ಮೀ ನರಸಿಂಹನ ಜೊತೆ ಬಂದು ಕೇಶವ ಮತ್ತೆ ವೇಣುಗೋಪಾಲರ ಒಂದು ಗರ್ಭಗುಡಿ ಕೂಡ ಇಲ್ಲಿ ಕಂಡು ಬರುತ್ತೆ. ಸ್ನೇಹಿತರೆ, ಹಾಸನದಲ್ಲಿರುವಂತಹ ಅತಿ ಮುಖ್ಯವಾದ ಗುಡಿಗಳಲ್ಲಿ ಇವಾಗ ನೀವು ನೋಡ್ತಿರುವಂತಹ ಒಂದು ಗುಡಿ ಏನು ನನ್ನ ಹಿಂದೆ ಕಾಣಿಸ್ತಿದೆ, ಇದನ್ನ ಲಕ್ಷ್ಮೀ ನರಸಿಂಹ ಗುಡಿ ಅಂತ ಕರೀತಾರೆ. ಇದು ಇವತ್ತಿರೋ ಜ ಸ್ಥಳ ಯಾವುದು ಅಂದ್ರೆ ನಮ್ಮ ಹಾಸನ ಜಿಲ್ಲೆಯ Channarayapatna ತಾಲೂಕೇನಿದೆ ಅಲ್ಲಿರುವಂತಹ ನುಗ್ಗೇಹಳ್ಳಿನ ಒಂದು ಲಕ್ಷ್ಮೀ ನರಸಿಂಹ ಗುಡಿ ಇದು. ಇದರ ಸಂಪೂರ್ಣವಾದ ಇತಿಹಾಸ ಮತ್ತೆ ಒಂದಷ್ಟು ಶಾಸನಗಳನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ನೀವು ನೋಡ್ಬೋದು ಈ ಗುಡಿಯ ಮುಂಭಾಗದಲ್ಲಿ ನಿಮ್ಗೆ ಇವತ್ತೇನು ಈ ಒಂದು ದ್ವಾರ ಅಂತ ಏನು ಕಾಣಿಸ್ತಾ ಇದೆಯೋ ಈ ಒಂದು ದ್ವಾರದ ರಚನೆ ಬಂದು ಸಾಧಾರಣವಾಗಿ ನಾವು ವಾಸ್ತುವಿನ ಒಂದು ಅಂಶವನ್ನು ನಾವು ಪರಿಗಣಿಸಿದ್ರೆ ಇದು ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿರ್ತಾರೆ. ಯಾಕೆಂದ್ರೆ ನಾನು ಹಿಂದೆ ನಿಮಗೆ ಸಾಕಷ್ಟು ವಿಡಿಯೋಗಳು ಹೇಳಿರೋಂಗೆ ಯಾವಾಗ ಒಂದು ಇಸ್ಲಾಂನ ಅತಿಕ್ರಮಣ ಆಗತ್ತೋ ಅದಕ್ಕಿಂತ ಮುಂಚೆ ಬಂದು ನಮ್ಮಲ್ಲಿ ದೇವಸ್ಥಾನ ಅಂದ್ರೆ ಬಯಲು ಆಲಯದ ಒಂದು ಕಾನ್ಸೆಪ್ಟ್ ಇದ್ದಿದ್ದು. ಅಂದ್ರೆ ಅದಕ್ಕೆ ಯಾವುದೇ ಒಂದು ಗೋಡೆಗಳನ್ನ ಕಟ್ಟಿ ಅಂದ್ರೆ ಕೋಟೆಗಳನ್ನ ಕಟ್ಟಿ ಸಂರಕ್ಷಣೆ ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ಇರೋಲ್ಲ. ವಿಜಯನಗರದ ಒಂದು ಕಾಲದಲ್ಲಿ ಬಂದು ಮುಸ್ಲಿಮರ ಒಂದು ಅತಿಕ್ರಮಣ ಅಂತ ಏನಾಗುತ್ತೋ ಆ ಸಂದರ್ಭದಲ್ಲಿ ದೇವಸ್ಥಾನಗಳ ರಕ್ಷಣೆಯನ್ನ ಮಾಡೋದಕ್ಕೆ ಅಂದ್ಬಿಟ್ಟನೆ ಈ ರೀತಿ ಬಂದು ಗೋಪುರಗಳನ್ನ ಕಟ್ಟೋದು ಮತ್ತೆ ಅದ್ರ ಸುತ್ತ ಬಂದು ಫೋರ್ಟಿಫಿಕೇಶನ್ ಅಥವಾ ಕೋಟೆಗಳನ್ನ ಕಟ್ಟೋ ಒಂದು ಪದ್ಧತಿ ಶುರು ಆಗಿರುತ್ತೆ. ಅದಕ್ಕೆ ಒಂದು ನೈಜವಾದ ಉದಾಹರಣೆನ ನೀವು ಇಲ್ಲೇ ನೋಡ್ತಿದ್ದೀರಾ. ಇನ್ನು ಒಳಗೆ ಏನಾದರೂ ನೀವು ಬರೋದಾದ್ರೆ ನೀವು ಇಲ್ಲಿನ ಒಂದು ಕಲ್ಲುಗಳನ್ನ ನೋಡಿದ ತಕ್ಷಣನೇ ಇದು ಹೊಯ್ಸಳರು ಮತ್ತೆ ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಯಾವ ರೀತಿ ಬೆಳವಣಿಗೆ ಹೊಂದಿದೆ ಅನ್ನೋದನ್ನ ಕೂಡ ನೀವು ನೋಡ್ಬೋದು. ಸಾಧಾರಣವಾಗಿ ನೀವು ಇಲ್ಲಿ ನೋಡ್ತಿರುವಂಥ ಮಾದರಿಯ ಕಲ್ಲುಗಳೇನಿದೆಯೋ ಇದೆಲ್ಲ ಹಾರ್ಡ್ ಗ್ರಾನೈಟ್. ಇವೆಲ್ಲ ಇಂಥ ಹಾರ್ಡ್ ಗ್ರಾನೈಟ್ ಅನ್ನ ಬಳಸಿ ಗುಡಿಗಳನ್ನ ಕಟ್ಟೋ ಒಂದು ಪ್ರಕ್ರಿಯೆ ಕೂಡ ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಕಲಾ ಕಾಲದಲ್ಲಿ ಆಗಿದ್ದು, ಇದನ್ನ ನಮ್ಮ ಡಾಕ್ಟರ್ ವಸುಂಧರಾ ಫಿರಿಯೋಜಾ ಅವರು ಕೂಡ ತುಂಬಾ ಚೆನ್ನಾಗಿ ಅವರ ಒಂದು ಸಂಶೋಧನೆಗಳಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಏನು ಅಂದ್ರೆ ಹಿಂದೆ ಬಂದು ನಮ್ಮ ಹೊಯ್ಸಳರು ಗುಡಿಗಳು ಬಂದು ಏನು ಬಳಪದ ಕಲ್ಲಿನಲ್ಲಿ ಕಟ್ತಾ ಇದ್ರು, ಆ ಬಳಪದ ಕಲ್ಲಿನಿಂದ ಕಟ್ಟಿದಂಥ ದೇಗುಲಗಳನ್ನ ನಾಶ ಮಾಡೋದು ತುಂಬಾನೇ ಸುಲಭ ಆಗಿತ್ತು. ಹಾಗಾಗಿ ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಬಂದು ಭಗ್ನ ಆಗದೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಬಂದು ಹಾರ್ಡ್ ಗ್ರಾನೈಟ್ನ ಬಳಸ್ತಾರೆ. ಅದಕ್ಕೆ ಒಂದು ನೈಜವಾದ ಉದಾಹರಣೆ. ಹಾಗೂ ಈ ಕಂಬವನ್ನು ಕೂಡ ನೀವು ನೋಡ್ಬೋದು, ತುಂಬಾ ಒಂದು ಸೂಕ್ಷ್ಮವಾಗಿರುವಂಥ ಕಂಬ. ಈ ಒಂದು ಮುಖ್ಯ ದ್ವಾರ ಅಂತ ನಾವೇನ್ ನೋಡ್ತಾ ಇದೀವೋ ಇದ್ರ ಮೇಲ್ಗಡೆ ನೀವು ನೋಡಿದ್ರೆ ಅಷ್ಟದಿಕ್ಪಾಲಕರ ಒಂದು ರಚನೆ ಕೂಡ ನಿಮ್ಗೆ ಕಂಡು ಬರುತ್ತೆ. ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಮಾಡಿದ ಒಂದು ಕಂಬಗಳು, ಹೊಯ್ಸಳರು ಮಾಡಿದ ಒಂದು ಕಂಬಗಳನ್ನ ನೀವು ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಮಾಡಿದ ಕಂಬಗಳಲ್ಲಿ ಆ ರಚನೆಯ ಒಂದು ವ್ಯತ್ಯಾಸ ನೀವು ನೋಡಿದ್ರೆ ಹೊಯ್ಸಳರ ಕಾಲದಲ್ಲಿ ಕಟ್ಟಿದಂತಹ ಒಂದು ಆ, ಕಂಬಗಳು ತುಂಬ ಸೂಕ್ಷ್ಮವಾದ ಒಂದು ಕೆತ್ತನೆಯನ್ನ ಒಳಗೊಂಡಿರೋದು ನೀವೆಲ್ಲ ನೋಡಿರ್ತೀರ. ಆ ಉದಾಹರಣೆಯಾಗಿ ನೀವು ಆ, ಹೊಯ್ಸಳರ ಯಾವುದೇ ಗುಡಿ ಇರ್ಬೋದು, ಸಾಧಾರಣವಾಗಿ ನೀವು ಆ, ಹೊಯ್ಸಳೇಶ್ವರ ಗುಡಿ ಇರ್ಬೋದು ಅಥವಾ ಬೇಲೂರಿನ ಚನ್ನಕೇಶವ ಗುಡಿ ಇರ್ಬೋದು, ಸೋಮನಾಥ್ಪುರದ ಗುಡಿ ಇರ್ಬೋದು. ಇಂಥ ಗುಡಿಗಳಲ್ಲಿರೋ ಒಂದು ಕಂಬಗಳನ್ನು ನೀವು ನೋಡಿದ್ರೆ ಈ ಕಂಬಗಳ ರ- ರಚನೆಯಲ್ಲಿ ತುಂಬ ಸೂಕ್ಷ್ಮವಾದ ಕೆತ್ತನೆಗಳು ಇಲ್ಲದೇ ಇರೋದು ಕಂಡು ಬರುತ್ತೆ. ಇದಕ್ಕೆ ಕಾರಣವೇ ಈ ಒಂದು ಹಾರ್ಡ್ ಗ್ರಾನೈಟು. ಈ ಹಾರ್ಡ್ ಗ್ರಾನೈಟ್ನಲ್ಲಿ ಬಂದು ನಿಮಗೆ ಅಷ್ಟೊಂದು ಸೂಕ್ಷ್ಮವಾಗಿ ಒಂದು ಕಲೆಯನ್ನು ಅರಳಿಸೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಈ ಒಂದು ಗುಡಿಯನ್ನು ಕಟ್ತಾ ಇದ್ದಿದ್ದಕ್ಕೆ ನಿಮಗೆ ನೈಜವಾದ ಉರ- ಉದಾಹರಣೆ ಅವರ ಕಂಬಗಳಲ್ಲಿ ಮಾಡ್ತಿದ್ದಂತಹ ಒಂದು ಹೂಬಳ್ಳಿಯ ಒಂದು ಆ, ಆಕೃತಿ ಏನಿದೆಯೋ ಇದು ಸಾಧಾರಣವಾಗಿ ಕರ್ನಾಟಕ ಸಾಮ್ರಾಜ್ಯದ ಎಲ್ಲ ಗುಡಿಗಳಲ್ಲೂ ನೀವು ನೋಡಬಹುದಾಗಿದೆ. ಇನ್ನು ನಾನೀಗಾಗಲೇ ಹೇಳಿದಾಗೆ ಈ ಒಂದು ಗುಡಿ ಏನಿದೆ ಇದು ಆ, ಹೊಯ್ಸಳರ ನಂತರ ಬಂದು ವಿಜಯನಗರದವರು ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಆ, ಮತ್ತಷ್ಟು ಬೆಳವಣಿಗೆ ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಭಾಗ ಏನಿದೆಯಲ್ಲ, ಅಂದರೆ ಮುಂದಿನ ಭಾಗ ಏನಿದೆಯಲ್ಲ, ಈ ಪೂರ್ತಿ ನಿಮಗೆ ಹಾರ್ಡ್ ಗ್ರಾನೈಟ್ನಲ್ಲಿ ಕೆತ್ತಿದ್ದಾರೆ. ಅಂದರೆ ಇಲ್ಲಿ ಯಾವುದೋ ಸೂಕ್ಷ್ಮ ಕೆತ್ತನೆ ಆಗಲಿ ಏನೂ ಇಲ್ಲ. ಆದರೆ ಆ ಕಡೆ ಭಾಗ ನೀವು ನೋಡಿದ್ರೆ ನಿಮಗೆ ನೈಜವಾದ ಹೊಯ್ಸಳರ ಗುಡಿ ಯಾವ ರೀತಿ ಇತ್ತೋ ಆ ರೀತಿ ಕಂಡು ಬರುತ್ತೆ. ಹಾಗಾಗಿ ಇದನ್ನು ನೋಡಿದ ತಕ್ಷಣನೇ ಯಾರು ಬೇಕಾದರೂ ಹೇಳ್ಬೋದು ಇದು ಹೊಯ್ಸಳರ ನಂತರ ಬಂದು ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲೂ ಕೂಡ ಜೀರ್ಣೋದ್ಧಾರ ಆಗಿದೆ ಅನ್ನೋದು. ಇನ್ನು ಈ ಗುಡಿಯ ಕಟ್ಟಿದ್ದು ಮತ್ತು ಈ ಗುಡಿಯ ಬಗ್ಗೆ ಸಮಗ್ರವಾದ ವಿವರವನ್ನು ಒಳಗೊಂಡಂಥ ಒಂದು ಶಾಸನ ಕೂಡ ನಿಮ್ಗಿಲ್ಲೇ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಈ ಒಂದು ಶಾಸನದ ಒಂದು ವಿವರವನ್ನು ನಾವೇನಾದರೂ ನೋಡೋದಾದ್ರೆ ಮೊದಲಿಗೆ ಬಂದು ಇದು ವಿಷ್ಣುವಿನ ಒಂದು ಸ್ತುತಿಯಿಂದ ಆರಂಭ ಆಗತ್ತೆ. ಇದ್ರ ನಂತರ ಬಂದು ನಮ್ಮ ಹೊಯ್ಸಳರ ಒಂದು ವಂಶಾವಳಿ ಏನಿದೆಯೋ ಆ ವಂಶಾವಳಿ ಬಗ್ಗೆ ಉಲ್ಲೇಖವಾಗಿ ನಂತರ ಬಂದು ಈ ಒಂದು ಗುಡಿಯನ್ನ ಕಟ್ಟಿದಂತಹ ಆ, ಬೊಮ್ಮಣ್ಣ ದಂಡನಾಯಕನ ಒಂದು ಉಲ್ಲೇಖ ಬರುತ್ತೆ. ದಂಡನಾಯಕ ಮತ್ತೆ ಮಂತ್ರಿ ಕೂಡ ಆಗಿರ್ತಾನೆ. Bommanna Dandanayaka ಅಂದ್ರೆ ಯಾರು ಅಂದ್ರೆ ನಮ್ಮ Veera Someshwara ಅಂತ ಯಾರಿದ್ನೋ ಅವನ ಒಂದು ದಂಡನಾಯಕ ಮತ್ತೆ ಮಂತ್ರಿ ಆಗಿರ್ತಾನೆ. ಈ ಒಂದು ಮಂತ್ರಿಯ ತಂಗಿ ಲಕ್ಷ್ಮಿ ಅನ್ನೋಳು ಆ, ಈ ಒಂದು ದೇಗುಲಕ್ಕೆ ಬಂದು ದಾನವನ್ನ ನೀಡಿ, ಅಂದ್ರೆ ಬ್ರಾಹ್ಮಣರಿಗೆ ದಾನವನ್ನ ನೀಡಿದಂತ ಒಂದು ಆ, ಸಮಗ್ರ ಮಾಹಿತಿ ಈ ಶಾಸನದಲ್ಲಿದೆ. ಈ ಗುಡಿಯನ್ನ ಕಟ್ಟಿದ ಒಂದು ಕಾಲಾವಧಿ ನೋಡಿದ್ರೆ ಇದು ಸಾವಿರದ ಇನ್ನೂರ ನಲವತ್ತ ಎಂಟರಲ್ಲಿ ಕಟ್ಟಿದಂತ ಒಂದು ಗುಡಿ. ಅಲ್ಲದೆ ಆ ಒಂದು ಕಾಲದ ಒಂದು ರಾಜಕೀಯ ಇತಿಹಾಸವನ್ನ ನಾ- ನಾವೇನಾದ್ರೂ ನೋಡೋದಾದ್ರೆ ಈ ಗುಡಿಯನ್ನ ಕಟ್ಟಿದ್ದು ಈಗಾಗಲೇ ನಾನು ಹೇಳ್ದಂಗೆ ಒಂದನೇ ಸೋಮೇಶ್ವರ. ಈ ಒಂದನೇ ಸೋಮೇಶ್ವರ ಯಾರು ಅಂದ್ರೆ ಎರಡನೇ ನರಸಿಂಹನ ಮಗ. ಸುಮಾರು ಸಾವಿರದ ಇನ್ನೂರ ಮೂವತ್ತಾರರಿಂದ ಸುಮಾರು ಅದರ ನಂತರ ಒಂದು ಮೂವತ್ತು ವರ್ಷಗಳ ಕಾಲ ಬಂದು ಹೊಯ್ಸಳರ ಒಂದು ಆಧಿಪತ್ಯವನ್ನ ವಿಸ್ತರಿಸಿ ಬಂದು ಆಳ್ವಿಕೆ ಮಾಡ್ತಿರ್ತಾನೆ. ಇವನ ಒಂದು ಅಚೀವ್ಮೆಂಟ್ಗಳನ್ನ ನಾವು ನೋಡೋದಾದ್ರೆ ಈತ ತಮಿಳುನಾಡಿನ ಒಂದು ಪಾಂಡ್ಯರು ಮತ್ತು ಚೋಳರ ಮೇಲೆ ಯಾವ ಮಟ್ಟಿಗೆ ಒಂದು ಹತೋಟಿಯನ್ನು ಸಾಧಿಸಿರ್ತಾನೆ ಅಂದ್ರೆ ತಮಿಳರು ಇವನಿಗೆ ಅಂಕಲ್ ಅಂತಾನೆ ಕರೀತಾ ಇರ್ತಾರೆ, ಅಂದ್ರೆ ಚಿಕ್ಕಪ್ಪ ಅನ್ನೋ ರೀತಿನೇ ಆ, ಕರೀತಾ ಇರ್ತಾರೆ. ಆ ಮಟ್ಟಿಗೆ ಒಂದು ಪ್ರಭಾವವನ್ನ ತಮಿಳುನಾಡಿನ ಒಂದು ರಾಜಕೀಯದಲ್ಲಿ ಇಟ್ಕೊಳ್ಳೋದ್ರ ಜೊತೆಗೆ ಬಂದು ತನ್ನ ಸಹಿಯನ್ನು ಕನ್ನಡದಲ್ಲಿ ಹಾಕ್ತಿರ್ತಾನಂತೆ. ಅಂದರೆ ಕನ್ನಡಿಗರ ವರ್ಚಸ್ಸು ತಮಿಳರ ಮೇಲೆ ಯಾವ ರೀತಿ ಇತ್ತು ಅನ್ನೋದು ಕೂಡ ಇದೊಂದು ಸೂಚಿಸುತ್ತೆ. ಇವತ್ತಿನ ಒಂದು ಕಾಲಾವಧಿಯಲ್ಲಿ ನೋಡಿದ್ರೆ ತಮಿಳರು ನಮ್ಮ ಮೇಲೆ ಸಾಕಷ್ಟು ಒಂದು ಹತೋಟಿಯನ್ನು ಸಾಧಿಸಿದ್ದಾರೆ ಬೇರೆ ಬೇರೆ ವಿಷಯದಲ್ಲಿ, ಅದು ಕೆಲಸದಲ್ಲಿರ್ಬೋದು ಅಥವಾ ಬೇರೆ ವಿಷಯಗಳಿರ್ಬೋದು. ಆದರೆ ಐತಿಹಾಸಿಕವಾಗಿ ಏನಾದ್ರು ನಾವು ನೋಡೋದಾದ್ರೆ ಹಿಂದೆ ನಮ್ಮ ಹೊಯ್ಸಳರ ಕಾಲ ಇರ್ಬೋದು ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲ ಇರ್ಬೋದು, ಆ ಆ ಸಂದರ್ಭದಲ್ಲಿ ತಮಿಳುನಾಡಿನ ರಾಜಕೀಯದಲ್ಲಿ ಕನ್ನಡಿಗರು ಆ ಮಟ್ಟಿಗೆ ಒಂದು ವರ್ಚಸ್ಸನ್ನು ಕೂಡ ಸಾಧಿಸ್ತಾ ಇದ್ರು ಅಂತ ಕೂಡ ಇಲ್ಲಿ ಕಂಡುಬರುತ್ತೆ. ಈಗಾಗಲೇ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಆನೆಕೆರೆಯ ಒಂದು ಚನ್ನಕೇಶವ ದೇಗುಲದ ಬಗ್ಗೆ ನಾವು ಈಗಾಗಲೇ ನೋಡಿದ್ವಿ. ಈ ಆನೆಕೆರೆಯ ಚನ್ನ ಚನ್ನಕೇಶವ ದೇಗುಲ ಬಂದು ಒಂದು ಸಾವಿರದ ನೂರ ಹದಿಮೂರನೇ ಇಸ್ವಿನಲ್ಲಿ ಕಟ್ಟಿ ಮುಗ್ ಮುಗ್ದೋಗಿತ್ತು ಅನ್ನೋದು ಕೂಡ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ. ಆದರೆ ಇದು ನಾನು ಇವಾಗ ಆಗಲೇ ಹೇಳ್ದಂಗೆ ಸಾವಿರದ ಇನ್ನೂರ ನಲವತ್ತೆಂಟರಲ್ಲಿ ಕಟ್ಟಿದ್ದು. ಸೊ ಇವೆರಡರದ್ದು ಮೇಜರ್ ಡಿಫ್ರೆನ್ಸ್ ಏನಪ್ಪ ಏನಪ್ಪ ಅಂತ ನೋಡಿದ್ರೆ, ನೀವು ಬೇಲೂರಿನ ಒಂದು ಚನ್ನಕೇಶವ ಗುಡಿ ಇರ್ಬೋದು ಅಥವಾ ಹೊಯ್ಸಳರ ಹೊಯ್ಸಳೇಶ್ವರ ಗುಡಿ ಇರ್ಬೋದು, ಈ ಗುಡಿಗಳೆಲ್ಲ ಬಂದು ಜಗತ್ತಿಯ ಮೇಲಿದೆ. ಅಂದರೆ ಇದು ಆರಂಭಿಕ ಹಂತವನ್ನು ದಾಟಿ ಮುಂದಕ್ಕೆ ಸಾಗಿದ್ದು ಒಂದು ಉದಾಹರಣೆ ಕೂಡ ಆಗತ್ತೆ. ಈ ಗುಡಿ ಕೂಡ ಅದಕ್ಕೆ ಒಂದು ಉದಾಹರಣೆ, ಯಾಕೆಂದ್ರೆ ಇದು ಜಗತ್ತಿಯ ಮೇಲೆ ಅಥವಾ ಪ್ಲಾಟ್ಫಾರ್ಮ್ ಮೇಲೆ ನಿಂತಿದೆ ಈ ಗುಡಿ ಕೂಡ. ಇನ್ನು ಹೊಯ್ಸಳರ ಉಬ್ಬು ಶಿಲ್ಪಗಳನ್ನು ನೀವೆಲ್ಲ ನೋಡಿದ್ದೀರಾ. ಹೊರಭಿತ್ತಿಯಲ್ಲಿ ಸೂಕ್ಷ್ಮವಾಗಿ ಕೆತ್ತುವಂತಹ ಒಂದು ಉಬ್ಬು ಶಿಲ್ಪಗಳ ಈ ಒಂದು ಸಾಲಿನಲ್ಲಿ ಮೊಟ್ಟ ಮೊದಲಿಗೆ ನಮಗೆ ಸಿಗೋದು ಬಂದು ಬ್ರಹ್ಮನ ಉಬ್ಬು ಶಿಲ್ಪ. ಇದರ ಜೊತೆಗೆ ಚಾಮರಧಾರಿಣಿ ಅಂತ ಏನು ಕರೆಸ್ಕೋತಾರೋ ಅದರ ಒಂದು ಉಬ್ಬು ಶಿಲ್ಪ ಇರ್ಬೋದು. ಇಲ್ಲಿ ಕೇಶವನ ಒಂದು ಉಬ್ಬು ಶಿಲ್ಪ, ಇದ್ರ ಜೊತೆಗೆ ನಾಗಕನ್ಯೆಯರು ಅಂತ ಕರೀತಾ ಇದ್ರು. ಈ ಇದನ್ನು ನೋಡ್ಬೋದು, ಈ ಒಂದು ಉಬ್ಬು ಶಿಲ್ಪ ಇದು ನಾಗಕನ್ಯೆಯರು ಅಂತ. ಇದರ ನಂತರ ನೋಡಿದ್ರೆ ಇದು ಮಾಂತ್ರಿಕನ ಉಬ್ಬು ಶಿಲ್ಪ ಅಂತ ಕರೀತಾರೆ ವಾಸ್ತುಶಿಲ್ಪದ ಒಂದು ಹಿನ್ನೆಲೆಯಲ್ಲಿ ನಾವು ನೋಡಿದ್ರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ವಿಡಿಯೋ ಮಾಡ್ಬೇಕಂದಾಗ ಇದು ಯಾರೋ ಈಜಿಪ್ಟ್ನಿಂದ ಬಂದಂಥ ಒಬ್ಬ ವ್ಯಕ್ತಿ ಅಥವಾ ಅಲ್ಲಿಂದ ಬಂದಂಥ ಪ್ರವಾಸಿಗಳ ಉಬ್ಬು ಶಿಲ್ಪ ಅಂತಾರೆ. ಅದ್ಯಾವುದೂ ಇಲ್ಲ, ವಾಸ್ತುಶಿಲ್ಪದ ದೃಷ್ಟಿಯಿಂದ ನೋಡಿದ್ರೆ ಇದು ಮಾಂತ್ರಿಕನ ಉಬ್ಬು ಶಿಲ್ಪ ಅಂತ ಕರೀತಾರೆ. ಇನ್ನು ವಿಶೇಷವಾಗಿ ಇಲ್ಲಿ ಮತ್ತೊಂದು ಉಬ್ಬು ಶಿಲ್ಪವನ್ನು ಕಾಣ್ಬೋದು, ಇದು ಉಯ್ಯಾಲೆಯ ಉಬ್ಬು ಶಿಲ್ಪ. ಸಾಧಾರಣವಾಗಿ ನೀವು ಬೇರೆ ಗುಡಿಗಳಲ್ಲೂ ಕೂಡ ಈ ಒಂದು ಉಯ್ಯಾಲೆಯ ಒಂದು ಉಬ್ಬು ಶಿಲ್ಪವನ್ನು ನೀವು ಹೆಚ್ಚಾಗಿ ಕಾಣೋಕ್ಕಾಗಲ್ಲ. ಇದರಲ್ಲಿ ಬಂದು ಲಕ್ಷ್ಮಿ ಮತ್ತು ನರಸಿಂಹ ಅಂತ ನಾವೇನು ಮಾತಾಡ್ತೀವಿ ಅಥವಾ ವಿಷ್ಣು ಅಥವಾ ಲಕ್ಷ್ಮಿ ಅಂತ ನಾವೇನು ಮಾತಾಡ್ತಾ ಇದೀವೋ ಅವರು ಉಯ್ಯಾಲೆ ಆಡ್ತಿರೋದು ಕೂಡ ತುಂಬ ಸೂಕ್ಷ್ಮವಾಗಿ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ಗಣೇಶ, ನಾಟ್ಯ ಗಣೇಶನ ಒಂದು ಉಬ್ಬು ಶಿಲ್ಪ, ವಿಶೇಷವಾಗಿರುವಂಥ ಉಬ್ಬು ಶಿಲ್ಪ ಇದು ಕೂಡ. ಇಲ್ಲಿ ನಾಟ್ಯ ಆಡ್ತಿರೋ ಗಣೇಶನ ಉಬ್ಬು ಶಿಲ್ಪದ ಕೆಳಗಡೆ ನೋಡಿದ್ರೆ ನಿಮಗೆ ಇಲಿ ಅಂತ ನಾವೇನು ಮಾತಾಡ್ತೀವಲ್ಲ, ಗಣೇಶನ ಒಂದು ವಾಹನ ಮೂಷಿಕ, ಅದನ್ನು ಕೂಡ ಕೆತ್ತಿದ್ದಾರೆ. ಅದ್ರ ಜೊತೆಗೆ ಬಂದು ವಾದ್ಯವೃಂದವನ್ನು ಕೂಡ ನೀವು ನೋಡ್ಬೋದು. ಆ ಕಡೆ ಈ ಕಡೆ ನಿಮಗೆ ವಾದ್ಯವೃಂದ, ಯಾಕೆಂದರೆ ಗಣೇಶ ಈಗ ನೃತ್ಯ ಮಾಡ್ಬೇಕಂದಾಗ ಅದಕ್ಕೆ ಮ್ಯೂಸಿಕ್ ಕೂಡ ಬೇಕಲ್ಲ, ಸೊ ಆ ಮ್ಯೂಸಿಕ್ನ ಕೂಡ ಬಾರಿಸ್ತಾ ಇರೋದು ಕೂಡ ಇಲ್ಲಿ ತುಂಬ ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಗುಡಿ ಕೂಡ ಸ್ಟಾರ್ ಆಕಾರದಲ್ಲಿ ಅಂದ್ರೆ ನಕ್ಷತ್ರದ ಆಕಾರದಲ್ಲಿ ಜಗತಿ ಮೇಲೆ ನಿಲ್ಸಿರೋದು ಕೂಡ ಕಂಡು ಬರುತ್ತೆ. ಈಗ ನಾನೇನು ಸಾಕ್ತಾ ಇದ್ದೀನಲ್ಲ, ಈ ಒಂದು ದಾರಿ ಏನಿದೆ ಇದನ್ನ ಪ್ರದಕ್ಷಿಣಾ ಪಥ ಅಂತ ಕರೀತಾ ಇದ್ರು. ಅಂದ್ರೆ ಹಿಂದಿನ ಕಾಲದಲ್ಲಿ ಅಥವಾ ಇವತ್ತಿಗೂ ಅಷ್ಟೇ, ಯಾರು ದೇವಸ್ಥಾನ ನೋಡಕ್ಕೆ ಅಂತ ಬಂದ್ರೆ ಈ ದೇವಸ್ಥಾನದ ಒಂದು ಸಮಗ್ರ ಚಿತ್ರಣವನ್ನು ನೋಡ್ಬೇಕಲ್ಲ, ಹಾಗಾಗಿ ಅದನ್ನ ಒಂದು ಬಾರಿ ನೀವು ಪ್ರದಕ್ಷಿಣೆ ಹಾಕ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಪಾತ್ವೆಯನ್ನ ಮಾಡ್ತಾರೆ. ಇದನ್ನ ಪ್ರದಕ್ಷಿಣಾ ಪಥ ಅಂತ ಕರೀತಾರೆ. ಇನ್ನು ಎಲ್ಲಾ ಗುಡಿಗಳ ಹಾಗೆ ಇದು ಸ್ಟಾರ್ ಶೇಪ್ ಅಥವಾ ನಕ್ಷತ್ರದ ಮಾದರಿಯ ಒಂದು ಗುಡಿಯಾಗಿರೋ ಕಾರಣ ಬಂದು ನಿಮ್ಗೆ ಅತಿ ಹೆಚ್ಚಿನ ಬಂದು ಶಿಲ್ಪಗಳು ಮೂಡಿಸೋದಕ್ಕೆ ಕೂಡ ಇಲ್ಲಿ ಸಾಧ್ಯತೆ ಇದೆ. ನೋಡಿ, ಇದು ಕಾಲಭೈರವನ ಉಬ್ಬು ಶಿಲ್ಪ. ಇದು ಹೇಗೆ ಐಡೆಂಟಿಫೈ ಮಾಡೋದು ಅಂದ್ರೆ, ಕಾಲಭೈರವನ ಕೆಳಗಡೆ ಬಂದು ನಾಯಿ ಇರುತ್ತೆ. ಈ ನಾಯಿ ಏನಾದರೂ ಇತ್ತು ಅಂದ್ರೆ ಅದು ಕಾಲಭೈರವನ ಉಬ್ಬು ಶಿಲ್ಪ ಆಗುತ್ತೆ. ಅಕಸ್ಮಾತ್ ಏನಾದ್ರು ಈ ನಾಯಿ ಏನಾದ್ರು ಇಲ್ಲದೆ ಇದ್ದರೆ ಇದನ್ನ ಬಹುಶಃ ನಾವು ವೀರಭದ್ರನ ಉಬ್ಬು ಶಿಲ್ಪ ಅಂತ ಕೂಡ ಕರಿಬೋದಾಗಿದೆ. ಇನ್ನು ಹೊಯ್ಸಳರ ಗುಡಿಗಳಲ್ಲಿ ಸಾಕಷ್ಟು ಗುಡಿಗಳಲ್ಲಿ ನಿಮಗೆ ಬೇತಾಳದ ಒಂದು ಉಬ್ಬು ಶಿಲ್ಪ ಕೂಡ ಕಂಡುಬರುತ್ತೆ. ಅದಕ್ಕೆ ಒಂದು ಎಕ್ಸಾಂಪಲ್ ನೋಡಿ ಇಲ್ಲಿದೆ. ಇಲ್ಲಿ ನೋಡ್ಬೋದು ಬೇತಾಳದ ಒಂದು ಉಬ್ಬು ಶಿಲ್ಪ ಅಂತ ನಾನೇನು ಹೇಳಿದ್ನೋ ಅದಿಲ್ಲಿದೆ. ಇಲ್ಲಿ ಹಿರಣ್ಯಾಕ್ಷನ ಒಂದು ಎದೆಯನ್ನ ಬಗ್ದು ಅವನ ಒಂದು ಕರಳನ್ನ ಮಾಲೆ ಮಾಡ್ಕೊಂಡಿರುವಂತಹ ಒಂದು ಉಬ್ಬು ಶಿಲ್ಪ ಕೂಡ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕರಳನ್ನ ಯಾವ ರೀತಿ ಮಾಲೆಯಾಗಿ ಧರಿಸ್ತಾ ಇರೋ ರೀತಿ ಕೆತ್ತಿದ್ದಾರೆ ಅಂತ. ಸೊ ಸಮಗ್ರವಾಗಿ ಈ ಗುಡಿ ಏನಂದ್ರೆ ಇದು ಬಂದು ವೈಷ್ಣವ ಪಂಥವನ್ನ ಹೆಚ್ಚಾಗಿ ಸೂಚಿಸುತ್ತೆ. ಅಲ್ಲದೆ ಒಳಗಡೆ ಇರುವಂತಹ ಒಂದು ನೀವು ಗರ್ಭಗುಡಿಯನ್ನ ನೋಡಿದ್ರೆ ಇದು ತ್ರಿಕೂಟಾಚಲ ಗುಡಿ. ಇದು ತ್ರಿಕೂಟಾಚಲ ಅಂದ್ರೆ ಮೂರು ಗರ್ಭಗುಡಿಗಳನ್ನ ಒಳಗೊಂಡಿರತ್ತೆ. ಸೊ ಇಲ್ಲಿ ನೋಡ್ಬೋದು, ಇದು ಇದು ಕೇಶವನ ಒಂದು ಉಬ್ಬು ಶಿಲ್ಪ. ಸೊ ಈಗಾಗಲೇ ನಾನು ಹೇಳ್ದಂಗೆ ಈ ಒಂದು ಗುಡಿ ಅಂತ ನಾವೇನಿದ್ಯೋ ಏನಿದೆಯೋ ಅದು ತ್ರಿಕೂಟ ಮಾದರಿಯ ಗುಡಿ. ತ್ರಿಕೂಟ ಮಾದರಿಯ ಗುಡಿ ಅಂದ್ರೆ ಮೂರು ಗರ್ಭಗುಡಿಗಳನ್ನ ಒಳಗೊಂಡಿರತ್ತೆ. ಈ ತ್ರಿಕೂಟಾಚಲ ಗುಡಿಯ ಪ್ರಮುಖ ಆಕರ್ಷಣೆ ಯಾರು ಅಂದ್ರೆ ಅದು ಲಕ್ಷ್ಮೀ ನರಸಿಂಹ. ಈ ಲಕ್ಷ್ಮೀ ನರಸಿಂಹನ ಜೊತೆ ಬಂದು ಕೇಶವ ಮತ್ತೆ ವೇಣುಗೋಪಾಲರ ಒಂದು ಗರ್ಭಗುಡಿ ಕೂಡ ಇಲ್ಲಿ ಕಂಡು ಬರುತ್ತೆ. ಈ ಭಾಗದಲ್ಲಿ ನೀವು ನೋಡ್ಬೋದು ಈಗ ಇದು ಕೋಟೆಯ ಒಳಗಡೆ ಇರುವಂತಹ ಗುಡಿ. ಅಂದ್ರೆ ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದಲ್ಲಿ ಏನು ಕೋಟೆಯ ರಚನೆ ಏನಾಗಿತ್ತೋ ಆ ಕೋಟೆಯ ರಚನೆಯನ್ನು ಕೂಡ ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಮಂಟಪಗಳು ಇದೆ. ಇದ್ರ ಜೊತೆಗೆ ಬನ್ನಿ ನಾವು ಪ್ರ ದೇವಸ್ಥಾನದ ಒಂದು ಪ್ರಮುಖ ಆಕರ್ಷಣೆ ಆಗಿರುವಂತಹ ಈ ಒಂದು ಲಕ್ಷ್ಮೀ ನರಸಿಂಹ, ಕೇಶವ ಮತ್ತು ವೇಣುಗೋಪಾಲರ ಒಂದು ಮೂರ್ತಿಯನ್ನು ನಾವು ನೋಡಿ ದರ್ಶನ ಕೂಡ ಪಡೆಯೋಣ ಬನ್ನಿ. ಹಾಗೆ ಈ ದೇಗುಲದ ಒಂದು ಲಾಲಟದ ಒಂದು ಭಾಗ ಅಥವಾ ದಲ್ಲಿ ನೀವು ನೋಡಿದ್ರೆ ಇಲ್ಲಿ ಸರಸ್ವತಿಯ ಉಬ್ಬು ಕಲ್ ಉಬ್ಬು ಶಿಲ್ಪ ಕೂಡ ಕಂಡುಬರುತ್ತೆ. ಸಾಧಾರಣವಾಗಿ ನಾವು ನೋಡೋ ಹಾಗೆ ಗಜಲಕ್ಷ್ಮಿ ಉಬ್ಬು ಶಿಲ್ಪ ಹೆಚ್ಚಿನ ಕಡೆ ಕಂಡುಬಂದ್ರೆ ಈ ಒಂದು ದೇವಸ್ಥಾನದಲ್ಲಿ ಇದು ಒಂಥರ ವಿಶೇಷವಾಗಿ ಈ ಒಂದು ಸರಸ್ವತಿಯ ಒಂದು ಉಬ್ಬು ಶಿಲ್ಪ ಮೂಡಿ ಬಂದಿದೆ. ಇದ್ರ ಇದ್ರ ಜೊತೆಗೆ ಬಾಗಿಲವಾಡವನ್ನು ಕೂಡ ನೋಡ್ಬೋದು. ತುಂಬ ಸೂಕ್ಷ್ಮವಾದ ಬಾಗಿಲವಾಡ ಇದು. ಅದರ ಜೊತೆ ನೀವು ದ್ವಾರಪಾಲಕರನ್ನು ನೋಡ್ಬೋದು, ವಿಷ್ಣುವಿನ ಒಂದು ದ್ವಾರಪಾಲಕರು. ಇದನ್ನು ನೋಡ್ಕೊಂಡು ನೀವು ಮುಂದೆ ಬಂದರೆ ನಿಮಗೆ ನವರಂಗ ಕಂಡು ಬರುತ್ತೆ. ಈ ಕಡೆ ನೋಡಿದ್ರೆ ಈಗಾಗಲೇ ಹೇಳ್ದಂಗೆ ಮೂರು ಗರ್ಭಗುಡಿಗಳಲ್ಲಿ ಒಂದು ಗರ್ಭಗುಡಿನಲ್ಲಿ ವೇಣುಗೋಪಾಲನ ಉಬ್ಬು ಶಿಲ್ಪ ಇದ್ದರೆ, ಈ ಕಡೆ ನೋಡ್ಬೋದು ಇದು ಕೇಶವನ ಉಬ್ಬು ಶಿಲ್ಪ.
ಇದರ ಜೊತೆಗೆ ಇಲ್ಲಿ ಲಕ್ಷ್ಮೀ ನರಸಿಂಹನ ಉಬ್ಬು ಶಿಲ್ಪ ಕಂಡುಬರುತ್ತೆ. ಮತ್ತು ಈ ನವರಂಗದ ಒಂದು ಭುವನೇಶ್ವರಿಯನ್ನು ಕೂಡ ನೀವು ನೋಡ್ಬೋದು. ಕರ್ನಾಟಕದ ಒಂದು ಗುಡಿಗಳಲ್ಲಿನ ತುಂಬ ವಿಶಿಷ್ಟವಾದ ಅಂಶ ಇದು, ಈ ಒಂದು ಭುವನೇಶ್ವರಿಯ ಒಂದು ಕಲ್ಪನೆ ಇದು. ಅದು ಹೊಯ್ಸಳರಿಗೆ ನಾವು ತುಂಬಾ thanks ಹೇಳಬೇಕಾಗತ್ತೆ ಇಂಥ ಒಂದು ಅದ್ಭುತವಾದ ಚಮತ್ಕಾರವನ್ನು ನಮ್ಮೆಲ್ಲರಿಗೂ ಬಿಟ್ಕೊಟ್ಟಿದ್ದಕ್ಕೆ. ಇಲ್ಲಿ ಸಾಕಷ್ಟು ನಿಮಗೆ ಇದು ಕಂಡು ಬರುತ್ತೆ ಭುವನೇಶ್ವರಿ. ಒಂದಕ್ಕಿಂತ ಒಂದು ವಿಭಿನ್ನವಾದ ಭುವನೇಶ್ವರಿಯ ಒಂದು ಉಬ್ಬು ಶಿಲ್ಪನ ನೀವು ಇಲ್ಲಿ ನೋಡ್ಬೋದು. ಸೊ ಈ ಗುಡಿನಲ್ಲಿ ಈಗಾಗಲೇ ಹೇಳ್ದಂಗೆ ಸಾಕಷ್ಟು ಭುವನೇಶ್ವರಿಯ ಒಂದು ಶಿಲ್ಪವನ್ನು ನಾವು ಇಲ್ಲಿ ನೋಡ್ಬೋದು. ಒಂದಕ್ಕೊಂದು ವಿಭಿನ್ನವಾಗಿದೆ. ಯಾವುದೇ ಒಂದು ಭುವನೇಶ್ವರಿಯ ಒಂದು ಕೆತ್ತನೆ ಅಂತ ಮಾಡಿದಾರೋ ಅದಕ್ಕೊಂದು ವಿಭಿನ್ನವಾಗಿದೆ. ಮತ್ತು ಈ ಒಂದು ನವರಂಗದಲ್ಲೇ ಸುಮಾರು ಒಂಬತ್ತು ಭುವನೇಶ್ವರಿಯ ವಿನ್ಯಾಸವನ್ನು ನೀವು ಕಾಣ್ಬೋದು. ಅದರ ಜೊತೆಗೆ ಈ ಒಂದು ವೇಣುಗೋಪಾಲನ ಒಂದು ಗರ್ಭಗುಡಿನಲ್ಲಿ ನಾವೇನು ವೇಣುಗೋಪಾಲನ ನೋಡ್ತಾ ಇದ್ದೀವೋ ಅದ್ರದ ಲಾಲಟದ ಒಂದು ಭಾಗ ನೀವು ನೋಡಿದ್ರೆ ವಿಷ್ಣು ಅಥವಾ ಆದಿಶೇಷನ ಒಂದು ರಚನೆ ಕೂಡ ಇದೆ. ಇದು ಕೂಡ ತುಂಬ ವಿಶಿಷ್ಟವಾದ ರಚನೆ. ವೇಣುಗೋಪಾಲನ ಒಂದು ಶಿಲ್ಪವನ್ನು ನೋಡಿದ್ರೆ ಎಷ್ಟು ಸೊಗಸಾಗಿ ಅರಳಿಸಿದ್ದಾರೆ ಅಂತ. ಸೊ ನಾವು ಕರ್ನಾಟಕದ ಒಂದು ವಿಶ್ವಕರ್ಮ ಸೊಸೈಟಿ ಅಥವಾ ಒಂದು ಆಚಾರಿಗಳ ಒಂದು ಸೊಸೈಟಿ ಅಂತ ನಾವೇನಿದ್ ಏನಿದಾರೋ ಅವ್ರಿಗೆ ನಿಜವಾಗ್ಲೂ ಕೃತಜ್ಞರಾಗಿರ್ಬೇಕು. ಯಾಕೆಂದರೆ ಕರ್ನಾಟಕ ಇವತ್ತೇನಾದರೂ ವಾಸ್ತು ಶೈಲಿ ಅಥವಾ ವಾಸ್ತುಶಿಲ್ಪದ ಒಂದು ದೃಷ್ಟಿನಲ್ಲಿ ವಿಶ್ವವಿಖ್ಯಾತಿ ಆಗಿದೆ ಅಂದರೆ ಇವರ ಪರಿಶ್ರಮ ತುಂಬ ಇದೆ. ಹಾಗಾಗಿ ಕನ್ನಡಿಗರೆಲ್ಲರೂ ಅವ್ರನ್ನ ಕೂಡ ಸ್ಮರಿಸ್ಕೋಬೇಕಾಗತ್ತೆ ಈ ನಿಟ್ಟಿನಲ್ಲಿ. ಸೊ ಮತ್ತೊಂದು ಭುವನೇಶ್ವರಿಯ ಕೆತ್ತನೆ ನೀವು ಈಗ ನೋಡಿದ್ದೀರಾ. ಲಕ್ಷ್ಮೀ ನರಸಿಂಹನ ಒಂದು ಮೂರ್ತಿ ಏನಿದೆಯೋ ಆ ಒಂದು ಗರ್ಭಗುಡಿಗೆ ಪ್ರವೇಶ ಮಾಡುವ ಭಾಗದಲ್ಲಿ ಈ ಒಂದು ಲಾಲಟದಲ್ಲಿ ಕೂಡ ಲಕ್ಷ್ಮೀ ನರಸಿಂಹರ ಒಂದು ಕೆತ್ತನೆ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ನೀವು ಲಕ್ಷ್ಮೀ ನರಸಿಂಹನ ಒಂದು ಕೆತ್ತನೆನ ನೋಡ್ಬೋದು ಇಲ್ಲಿ, ಎಷ್ಟು ಚ ಸೊಗಸಾದ ಕೆತ್ತನೆ ಅಂತ. ಈಗಾಗಲೇ ಹೊರಗಡೆ ಒಂದು ಶಾಸನವನ್ನು ನೀವು ನೋಡಿದ್ರಿ. ಅದ್ರ ಜೊತೆಗೆ ಈ ದೇಗುಲಕ್ಕೆ ದಾನವನ್ನು ನೀಡಿದಂಥ ಮತ್ತೊಂದು ಶಾಸನ ಇಲ್ಲಿದೆ. ಇದು ಕೂಡ ನಮ್ಮ ಹೊಯ್ಸಳರ ಕಾಲದಲ್ಲೇ ಹಾಕ್ಸಿರುವಂಥ ಶಾಸನ ಇದು. ಇದು ಕೂಡ ದಾನದ ವಿವರವನ್ನು ಒಳಗೊಂಡಿದೆ. ಈ ದೇಗುಲದ ಒಂದು ಉತ್ತರದ ಒಂದು ದ್ವಾರ ಅಥವಾ ಪ್ರವೇಶ ದ್ವಾರ ಅಂತ ಏನಿದೆಯೋ ಈ ಭಾಗದಲ್ಲಿ ಈ ಶಾಸನ ಕೂಡ ಕಂಡು ಬರುತ್ತೆ. ಸೊ ಇಷ್ಟಾಗಿತ್ತು ನುಗ್ಗೇಹಳ್ಳಿಯ ಒಂದು ಲಕ್ಷ್ಮೀ ನರಸಿಂಹ ಗುಡಿಯ ಸಮಗ್ರವಾದ ವಿವರ. ಬೆಂಗಳೂರಿಂದ ನೀವು ಹಾಸನಕ್ಕೆ ಹೋಗುವ ಮಾರ್ಗದಲ್ಲಿ ನಿಮಗೆ Channarayapatna ಕ್ಕಿಂತ ಇನ್ನೂ ಸಾಕಷ್ಟು ಹಿಂದೆನೇ ಬಂದು ನಿಮಗೆ ಬಲಗಡೆಗಾದಂಗೆ ನುಗ್ಗೇಹಳ್ಳಿಗೆ ದಾರಿ ಸಿಗತ್ತೆ. ಈ ಮಾರ್ಗವಾಗಿ ಬಂದರೆ ನಿಮಗೆ ಸುಮಾರು ಹದಿನೈದು ಕಿಲೋಮೀಟ್ರು, ಅಂದರೆ ಬೆಂಗಳೂರು ಮಂಗಳೂರು ಹೈವೇ ಏನಿದೆ ಆ ಹೈವೇಯಿಂದ ನಿಮಗೆ ಸುಮಾರು ಹದಿನೈದು ಕಿಲೋಮೀಟರ್ಗೆ ಈ ಒಂದು ನುಗ್ಗೇಹಳ್ಳಿಯ ಈ ಈ ಗುಡಿ ಕಂಡುಬರುತ್ತೆ. ನಮ್ಮ ಹಿರಿಯರ ಒಂದು ಕುರುಹು ಅಥವಾ ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋದಂತಹ ಆಸ್ತಿ ಈ ಎಲ್ಲ ಗುಡಿಗಳು. ಹಾಗಾಗಿ ದಯವಿಟ್ಟು ದಯವಿಟ್ಟು ಇಂಥ ಗುಡಿಗಳಿಗೆ ಆದಷ್ಟು ಬಂದು ಭೇಟಿ ಕೊಡಿ. ಆ ಮೂಲಕ ಬಂದು ಕರ್ನಾಟಕದ ಒಂದು ವಾಸ್ತು ಪರಂಪರೆಯನ್ನು, ಕರ್ನಾಟಕದ ಇತಿಹಾಸವನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.